ಹೌದು, ರಜತ್ ಅವರು ಬೈಸ್ಕೋತಾರೆ ಸಾನ್ವಿ ಮೇಡಮ್ ಅವ್ರ ಹತ್ರ. ಯಾಕೆಂದ್ರೆ ಅವರು ಮಧ್ಯದಲ್ಲಿ ಹೋಗಿ ಡಿಸ್ಟರ್ಬ್ ಮಾಡ್ತಾರೆ, ಇಂಟರಪ್ಟ್ ಮಾಡ್ತಾರೆ. ಆ ವಿಡಿಯೋ ಕೂಡ ಬಹಳಷ್ಟು ವೈರಲ್ ಆಯ್ತು. ಸುದೀಪ್ ಸರ್ ಕೂಡ ನೋಡಿ ಆಶ್ಚರ್ಯ ಕೂಡ ಪಟ್ಟಿದ್ದು ಉಂಟು. CCL ಪಂದ್ಯಾವಳಿ ಟೈಮ್ನಲ್ಲಿ ರಜತ್ ಅವರು ಕೂಡ ಗೆಸ್ಟ್ ಆಗಿ ಬರ್ತಾರೆ. ಅಲ್ಲಿ ಇರುವಂತಹ ಜನರನ್ನ ತುಂಬಾ ಜನರು ಕೂಡ ಖುಷಿ ಪಡ್ತಾರೆ ರಜತ್ ಅವರು ಬಂದಿದ್ದನ್ನ ನೋಡಿ. ಇನ್ನುಳಿದಂತೆ ಉಗ್ರಂ ಮಂಜು ಅವ್ರು ಬಂದಿದ್ರು, ಧನ್ರಾಜ್ ಅವರು, ದಿವ್ಯಾ ಹುಡುಗ, ಅರವಿಂದ್ ಕೆಪಿ, ಸೊ ಎಲ್ಲರೂ ಕೂಡ ಬಂದು ಚೀರ್ ಅಪ್ ಮಾಡಿದ್ರು ಕರ್ನಾಟಕ ಬುಲ್ಡೋಸರ್ಸ್ ಟೀಮ್ಗೆ. ನಂತರದಲ್ಲಿ ಸಾನ್ವಿ ಅವರು ಫ್ರೆಂಡ್ಸ್ ಗಳ ಜೊತೆ ಫೋಟೋವನ್ನು ಕೂಡ ತೆಗೆಸ್ಕೊತಾ ಇರ್ತಾರೆ. ಆಗ ಮಧ್ಯಕ್ಕೆ ಹೋಗಿ ವಿಕ್ಟರಿ ಚಿಹ್ನೆನ ಇಟ್ಕೊಂಡು ಪೋಸ್ಟ್ ಕೊಡಕ್ಕೆ ಹೋಗ್ತಾರೆ ಕಾಮಿಡಿ ರೀತಿ. ಅದು ಸಾನ್ವಿ ಅವರಿಗೆ ಇರಿಟೇಟ್ ಆಗುತ್ತೆ, ಇಷ್ಟ ಆಗೋದಿಲ್ಲ. ನೀವ್ ಯಾಕೆ ಮಧ್ಯದಕ್ಕೆ ಬಂದು ಡಿಸ್ಟರ್ಬ್ ಮಾಡ್ತೀರಾ, ಸೊ ನಿಮ್ಗೇನ್ ಇಲ್ಲಿ ಕೆಲಸ, ಸೊ ಈಗೊಂದು ಕೂಡ ಅವ್ರಿಗೆ ಮುಜುಗರ ಕೂಡ ಆಗುತ್ತೆ, ಇರಿಟೇಟ್ ಕೂಡ ಆಗುತ್ತೆ. ಸೊ ಹೀಗಾಗಿ ಮಾತುಗಳನ್ನ ಆಡ್ತಾರೆ. ನಂತರದಲ್ಲಿ ಓಕೆ ಅನ್ಬಿಟ್ಟು ಫೋಟೋವನ್ನು ಕೂಡ ತೆಗೆಸ್ಕೊಳ್ತಾರೆ ಅದೇ ಒಂದು ಪೋಸ್ ನಲ್ಲಿ. ರಜತ್ ಅವರು ಸ್ವಲ್ಪ ರೂಡ್ ಆಗಿ ಬಿಹೇವ್ ಮಾಡ್ತಾರೆ ಅಂತ ವೀಕ್ಷಕರು ಕಮೆಂಟ್ ನಲ್ಲಿ ತಿಳಿಸ್ತಾ ಇದ್ದಾರೆ. ಅವರ ಒಂದು ವ್ಯಕ್ತಿತ್ವ ಜನರಿಗೆ ಇಷ್ಟ. ಬಿಗ್ ಬಾಸ್ ಮನೆಯಲ್ಲೂ ಕೂಡ ಅದೇ ರೀತಿ ಓಪನ್ ಅಪ್ ಆಗಿದ್ರು, ಹೊರಗಡೆನೂ ಕೂಡ ಅದೇ ರೀತಿ ಇರ್ತಾರೆ. ಅದು ಯಾವಾಗ್ಲೂ ಕೂಡ ಅದೇ ರೀತಿ ತಮಾಷೆ ಮಾಡ್ಕೊಂಡಿದ್ರೆ ಇಷ್ಟ ಆಗೋದಿಲ್ಲ ಕೆಲವೊಂದಿಷ್ಟು ಜನರಿಗೆ, ಸ್ವಲ್ಪ ಇರಿಟೇಟ್ ಆಗುತ್ತೆ. ಇದು ಕೂಡ ಅದೇ ರೀತಿ ಆಗಿದ್ದು. ನೀವು ಕೂಡ ಸಪೋರ್ಟ್ ಮಾಡ್ತಿರೋ ರಜತ್ಗೆ, ನಿಮ್ಗೂ ಕೂಡ ಇಷ್ಟನಾ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.